ನಮಸ್ಕಾರ ವೀಕ್ಷಕ್ರೆ ಇಂದಿನ ಸಂಚಿಕೆಯಲ್ಲಿ ನೇಲ್ಸ್ ಅಂದರೆ ಉಗುರುಗಳ ಸಂರಕ್ಷಣೆ ಅಥವಾ ನನಗೆ ಉಗುರೇ ಬೆಳೀತಾ ಇಲ್ಲ ಕಟ್ಟಾಗ್ತಾ ಇದೆ ಅಂತ ಅನ್ನೋರು ಇದಕ್ಕೆ ಮನೇಲೇ ಏನು ಮನೆ ಮದ್ದುಗಳನ್ನ ಮಾಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಇದಕ್ಕಾಗಿ ಏನು ಬೇಕಾಗತ್ತೆ ಅಂದರೆ ಮೊದಲನೇದಾಗಿ ನಮ್ಮ ಐರನ್ ಸಪ್ಲಿಮೆಂಟ್ಸು ಚೆನ್ನಾಗಿರಬೇಕು ಯಾವಾಗ ನಮ್ಮ ದೇಹದಲ್ಲಿ ಐರನ್ ಸಪ್ಲಿಮೆಂಟ್ ಚೆನ್ನಾಗಿರುತ್ತೆ ಇದು ಕೂದಲು ಮತ್ತು ಉಗುರು ಬೆಳೆಯೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ತುಂಬಾ ಜನ ಹೇಳ್ತಾರೆ ನನ್ಗೆ ಒಂದು ಲೆವೆಲ್ ವರ್ಗು ಉಗ್ರರು ಬೆಳೆಯುತ್ತೆ ಆಮೇಲೆ ಇದಕ್ಕಿದ್ದಂಗೆ ಬ್ರೇಕ್ ಆಗ್ಬಿಡತ್ತೆ ಉಗ್ರೇ ಬೆಳೆಯ ಬೆಳಸಕ್ ಆಗೋದಿಲ್ಲ ನಾನು ಅಂತ ಇದಕ್ಕಾಗಿ ಕೆಲವರಲ್ಲಿ ಉಗ್ರ ಕಚ್ಚೋ ಅಭ್ಯಾಸ ಕೂಡ ಇರುತ್ತೆ ಈ ಉಗುರು ಕಚ್ಚಿದಾಗ ಏನಾಗುತ್ತೆ ಅದು ಇನ್ ಗ್ರೋತ್ ಆಗಿ ಉಗುರು ಬೆಳೆಯೋದನ್ನೇ ನಿಂತು ಹೋಗುತ್ತೆ ಸೊ ಯಾವತ್ತು ನಾವು ಉಗ್ರನ ಕಚ್ಬಾರ್ದು ಉಗ್ರರು ಕಚ್ಚಿದಾಗ ಏನಾಗುತ್ತೆ ಅಲ್ಲಿ ಈ ಒಂದು ಬ್ಯಾಕ್ಟೀರಿಯಾ ಫಾರ್ಮೇಶನ್ ಕೂಡ ಜಾಸ್ತಿ ಆಗುತ್ತೆ ಮತ್ತೆ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಇನ್ಫೆಕ್ಷನ್ ಜಾಸ್ತಿಯಾಗಿ ಈ ಉಗ್ರರು ಸುತ್ತು ಅಂತ ಏನು ಹೇಳ್ತೀವಿ ಅದು ಬರೋ ಚಾನ್ಸಸ್ ತುಂಬಾ ಇರುತ್ತೆ ಅದು ಯಾರಲ್ಲಿ ಬರುತ್ತೆ ಅವ್ರಿಗೆ ಉಗುರು ಸ್ವಲ್ಪ ಬೆಳೆಯೋದು ಕಡಿಮೆ ಆಗುತ್ತೆ ಮತ್ತೆ ಇನ್ನೊಂದು ಐರನ್ ಸಪ್ಲಿಮೆಂಟ್ ಈಗ ತುಂಬಾ ಬ್ಲೀಡಿಂಗ್ ಆಗ್ತಿರತ್ತೆ ಅಂತವರಲ್ಲಿ ನಮಗೆ ಉಗ್ರ ಬೆಳವಣಿಗೆ ಆಗಲಿ ಕೂದಲು ಬೆಳವಣಿಗೆ ಆಗಲಿ ಕಡಿಮೆನೆ ನಾವು ನೋಡ್ತೀವಿ ಅದಕ್ಕಾಗಿ ಈ ಒಂದು ಐರನ್ ನಾವು ಏನು ಅಂದರೆ ನಮ್ಮ ದೇಹದಲ್ಲಿ ಐರನ್ ಮಟ್ಟ ಎಷ್ಟಿದೆ ಅನ್ನೋದನ್ನ ನಾವು ಪ್ರತಿ ತ್ರೀ ಮಂತ್ಸ್ ಒಂದ್ಸಲ ನಾವು ಚೆಕ್ ಮಾಡಬೇಕಾಗತ್ತೆ ಅದಕ್ಕಾಗಿ ಮತ್ತೆ ಐರನ್ ಸಪ್ಲಿಮೆಂಟ್ಸ್ನ ನಾವು ರೆಗ್ಯುಲರ್ ಆಗಿ ತಗೋಬೇಕಾಗತ್ತೆ ಇದಿಷ್ಟು ನಮ್ಮ ಬಾಡಿ ಓವರ್ ಆಲ್ ಆಗಿ ಮಾಡ್ಕೊಳ್ಳೋದಾಯ್ತು ಮನೇಲೆ ನಾವು ಉಗುರುಗೆ ಹೇಗೆ ಸಂರಕ್ಷಣೆ ಮಾಡ್ಕೋಬೋದು ನನ್ನ ಉಗುರು ತುಂಬ ಶೈನಿಂಗ್ ಆಗಿರಬೇಕು ಚೆನ್ನಾಗಿರಬೇಕು ಅಂದರೆ ಇದಕ್ಕೆ ಮೆನಿಕ್ಯೂರ್ ಮಾಡ್ಕೋಬೇಕಾಗತ್ತೆ ಮನೇಲೆ ಸ್ವಲ್ಪ ಬಿಸಿನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕೈ ಹದ್ದಬೇಕಾಗುತ್ತೆ ಕೈ ಹದ್ದಿದಾಗ ಏನಾಗುತ್ತೆ ನಮ್ಮ ಕೈಯಲ್ಲಿ ಅಥವಾ ಉಗುರು ಸುತ್ತ ಇರುವಂತಹ ಡೆಡ್ ಸೆಲ್ಸ್ ಡೆಡ್ ಸ್ಕಿನ್ಸ್ ಎಲ್ಲ ತುಂಬ ಸ್ಮೂತ್ ಆಗುತ್ತೆ ಅದಾದಮೇಲೆ ನೆಕ್ಸ್ಟ್ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ ಸ್ಕ್ರಬ್ಗೆ ನನಗೆ ಏನು ಬೇಕು ಅಂತಂದರೆ ಆಲಿವ್ ಆಯಿಲು ಆಲಿವ್ ಆಯಿಲ್ ನೀವು ಒರ್ಜಿನ್ ಆಯಿಲ್ ಆಲಿವ್ ಆಗಿದ್ರು ಸರಿ ಅಥವಾ ನಾರ್ಮಲ್ ಆಲಿವ್ ಆಗಿದ್ದು ಸರಿ ಆಲಿವ್ ಆಯಿಲ್ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸಕ್ಕರೆ ಇದಿಷ್ಟನ್ನು ನಾವು ಒಂದು ಮಿಶ್ರಣ ಮಾಡಿ ಚೆನ್ನಾಗಿ ಕೈಗೆ ಮತ್ತು ಉಗ್ರ ಸಂಧಿ ಇಲ್ಲಿ ಮತ್ತು ಉಗ್ರ ಅಕ್ಕಪಕ್ಕ ಅಂದರೆ ಕ್ರಿಟಿಕಲ್ಸ್ ಅಂತ ಏನು ಹೇಳ್ತೀವಿ ಇಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡಬೇಕಾಗುತ್ತೆ ಸ್ಕ್ರಬ್ ಮಾಡಿದಾಗ ಏನಾಗುತ್ತೆ ಈ ಡೆಡ್ ಸೆಲ್ಸ್ ಎಲ್ಲ ನಮ್ಮ ಕೈಯಿಂದ ಆಚೆ ಬರುತ್ತೆ ಆಮೇಲೆ ಈ ಕ್ಯೂಟಿಕಲ್ ರಿಮೂವರ್ ಅಂತ ಹೇಳ್ತೀವಿ ನಮ್ಮ ಮೆನಿಕ್ಯೂರ್ ಅಲ್ಲಿ ನಮಗೆ ನೀವು ಯಾವುದೇ ಒಂದು ಬ್ಯೂಟಿ ಸ್ಟೋರ್ ಹೋಗಿ ನಮ್ಗೆ ಕ್ಯೂಟಿಕಲ್ ರಿಮೂವರ್ ಅಂದ್ರೆ ಕೊಡ್ತಾರೆ ಆ ಕ್ಯೂಟಿಕಲ್ ರಿಮೂವರ್ ನ ತಗೊಂಡ್ ಬಂದು ಉಗುರು ಸುತ್ತ ಇರುವಂತಹ ಒಂದು ಡೆಡ್ ಸೆಲ್ಸ್ ನಂದ್ರೆ ಅಂದ್ರೆ ನೈಲ್ ಬೆಡ್ ಅಲ್ಲಿ ಇರುವಂತಹ ಡೆಡ್ ಸೆಲ್ಸ್ ನಾವು ತೆಗಿಬೇಕಾಗತ್ತೆ ಇದೇನಾಗತ್ತೆ ನಮ್ಮ ಉಗುರು ಚೆನ್ನಾಗಿ ಬೆಳೆಯೋಕ್ಕೆ ಅಂದರೆ ಈವನ್ ಆಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ ಮತ್ತೆ ಹೆಲ್ದಿಯಾಗಿರೋ ಉಗ್ರಗಳು ಬರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಈಗ ನಾವೇನು ಮಾಡಬೇಕು ಈ ಸುತ್ತ ಅಂದ್ರೆ ಉಗುರು ಸುತ್ತ ಇರುವಂತಹ ನೈಲ್ ಬೆಡ್ ಅಲ್ಲಿ ಡೆಡ್ ಸೆಲ್ಸ್ನ ನಾವು ಅವಾಗವಾಗ ರಿಮೂವ್ ಮಾಡ್ತಾ ಇರಬೇಕಾಗುತ್ತೆ ಯಾಕಂದ್ರೆ ನಾವು ಕೈಯಲ್ಲಿ ತುಂಬಾ ವರ್ಕ್ ಮಾಡ್ತಾ ಇರ್ತೀವಿ ನಮ್ಗೆ ಗೊತ್ತಿಲ್ಲದಿರಂಗ ಏನೇನೋ ಮುಟ್ತಾ ಇರ್ತೀವಿ ಸೊ ಇದರಿಂದ ಏನಾಗುತ್ತೆ ನಮ್ಗೆ ಗೊತ್ತೋ ಗೊತ್ತಿದೆಯೋ ಏನೋ ತುಂಬ ಡೆಡ್ ಸೆಲ್ಸ್ ಕೈ ಸುತ್ತ ಬೆಳ್ಕೊಂಡ್ಬಿಟ್ಟಿರುತ್ತೆ ಅವಾಗ ನಮ್ಮ ಕೈ ತುಂಬ ರಫ್ ಅಂತ ಅನ್ಸತ್ತೆ ಏನೋ ಒಂಥರ ಕಾಂತಿನೇ ಇಲ್ಲ ಟ್ಯಾನಿಂಗ್ ಆಗ್ಬಿಟ್ಟಿರುತ್ತೆ ಈ ಒಂದು ನಾವು ಮೆನಿಕ್ಯೂರ್ ಮಾಡಿ ಸ್ಕ್ರಬ್ ಮಾಡಿದಾಗ ಏನಾಗುತ್ತೆ ಕೈ ತುಂಬಾ ಸ್ಮೂತ್ ಆಗುತ್ತೆ ಮತ್ತೆ ಈ ಒಂದು ಆಲಿವ್ ಆಯಿಲಿಂದ ನಿಮ್ಮ ಕೈನ ಪ್ರತಿದಿನ ಮಲಗುವಾಗ ಅಥವಾ ಆಲಿವ್ ಆಯಿಲ್ ಇಲ್ಲ ಅನ್ನೋರು ಕೊಬ್ಬರಿಣೆನೆ ಸಹಾಯ ತಗೋಬೋದು ಕೊಬ್ಬರಣೆ ಅಥವಾ ಆಲಿವ್ ಆಯಿಲ್ ಈ ಎರಡಲ್ಲೂ ಒಂದು ರಾತ್ರಿ ಮಲಗುವಾಗ ಒಂದು ಕೈಗೆ ಮತ್ತೆ ಕಾಲಿಗೆ ನಿಮ್ಗೆ ಎಲ್ಲಿ ನಿಮ್ಗೆ ಕಾಲಲ್ಲಿ ಕೂಡ ಉಗ್ರ ಬೆಳೀತಿಲ್ಲ ಅಂತಂದ್ರೆ ಈ ಒಂದು ಉಪಯೋಗನ ನೀವು ಮಾಡಬಹುದು ಆಲಿವ್ ಆಯಿಲ್ ಅಥವಾ ಎಣ್ಣೆನ ನೀವು ಚೆನ್ನಾಗಿ ಈ ಒಂದು ಕೈಗೆಲ್ಲ ಪ್ರತಿ ಒಂದು ಬೆಳ್ಳಿಗೂ ಹಾಕಿ ಸ್ವಲ್ಪ ನೀವು ಮಸಾಜ್ ಮಾಡಿ ಅಥವಾ ಕಾಲ್ಗೂ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಮಲಗೋದ್ರಿಂದ ನಿಮ್ ಕೂದಲು ನಿಜವಾಗ್ಲು ತುಂಬಾ ಉದ್ದವಾಗೂ ಬೆಳೆಯುತ್ತೆ ತುಂಬಾ ಸುಂದರವಾಗೂ ಇರುತ್ತೆ ತುಂಬಾ ಅಂದ್ರೆ ಒಂದು ಶೈನಿಂಗ್ ಆಗಿರುತ್ತೆ ನೀವು ನೈಲ್ ಪಾಲಿಶ್ ಹಚ್ಚದ್ರು ತುಂಬಾ ಶೈನಿಂಗ್ ಆಗಿರುತ್ತೆ ಇಲ್ಲ ನಾನು ಉಗ್ರಲ್ಲಿ ತುಂಬಾ ಒಂಥರ ಏನೋ ಬ್ರೌನಿಶ್ ಬಂದ್ಬಿಟ್ಟಿದೆ ನನಗೆ ಅದು ಅಂದ್ರೆ ಕಳೆನ ಇಲ್ಲ ಅಂತ ಅನ್ನೋರು ಏನ್ ಮಾಡ್ಬೋದು ಇದಕ್ಕಾಗಿ ನೀವು ಒಂದು ನಿಂಬೆಹಣ್ಣು ಮತ್ತೆ ಸೋಡಾ ಇದನ್ನ ನೀವು ಹಾಕಿ ಉಗುರಿಗೆ ನೀವು ಚೆನ್ನಾಗಿ ಸ್ವಲ್ಪ ಹಾಕಿ ತಿಕ್ಕಿದಾಗ ನಿಮ್ಗೆ ಇಮಿಡಿಯೇಟ್ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಉಗುರು ತುಂಬಾ ವೈಟಿಶ್ ಆಗುತ್ತೆ ಇಲ್ಲ ತುಂಬ ದಿನಾಂದ ನಂಗೆ ತುಂಬ ಗಲೀಜಿದೆ ಕೈ ನಂಗೆ ಏನು ಮಾಡಿದ್ರು ಸರಿ ಹೋಗ್ತಿಲ್ಲ ಅಂದ್ರೆ ಹೈಡ್ರೋಜನ್ ಪೆರಾಕ್ಸೈಡ್ ಈ ಒಂದು ಮೆಡಿಕಲ್ ಸ್ಟೋರಲ್ಲಿ ಒಂದು ಇಪ್ಪತ್ತು ರೂಪಾಯಿ ಬಾಟ್ಲಿಗೆ ಹೈಡ್ರೋಜನ್ ಪೆರಾಕ್ಸೈಡ್ ಸಿಗುತ್ತೆ ಇದು ನೀವು ಕೈನ ನೀವು ನೀರಲ್ಲಿ ಅದ್ದಿ ನೀವು ಮೆನಿಕ್ಯೂರ್ ಮಾಡ್ಕೊಳ್ಳುವಾಗ ಇದ್ರ ಜೊತೆಗೆ ನೀವು ಈ ಹೈಡ್ರೋಜನ್ ಪೆರಾಕ್ಸೈಡ್ನ ಯೂಸ್ ಮಾಡಿದಾಗ ಏನಾಗುತ್ತೆ ನಿಮಗೆ ಉಗುರುಗಳು ತಾನಾಗಿ ಒಂದು ಒಳ್ಳೆ ಗ್ಲೋ ಕೂಡ ಬರುತ್ತೆ ಇದನ್ನ ಮಾಡಿದ್ಮೇಲೆ ನೀವು ಆಯಿಲ್ ಹಾಕಿ ಚೆನ್ನಾಗಿ ಆಯಿಲ್ ಇಂದ ಮಸಾಜ್ ಮಾಡಿ ಮಲ್ಕೊಳ್ಳೋದ್ರಿಂದ ನಿಮ್ಮ ಉಗುರು ತುಂಬಾ ಶೈನಿಂಗ್ ಆಗಿ ಕಾಣಿಸುತ್ತೆ ಉಗುರು ಮೇಲೆ ನನಗೆ ಪಟ್ಟೆ ಪಟ್ಟೆ ಇದೆ ಏನ್ ಮಾಡ್ಬೇಕು ಅನ್ನೋರು ಈ ಬ್ಯೂಟಿ ಸ್ಟೋರ್ ಅಲ್ಲಿ ಫೈಲರ್ ಅಂತ ಸಿಗುತ್ತೆ ನೈಲ್ ಫೈಲರ್ ಅಂತ ಸಿಗುತ್ತೆ ಈ ನೈಲ್ ಫೈಲರ್ ಸಹಾಯದಿಂದ ನಿಮ್ಮ ಉಗುರು ಮೇಲೆ ಕೂಡ ಬೆಳೆದಿರುವಂತಹ ಒಂದು ಡೆಡ್ ಸೆಲ್ಸ್ ರಿಮೂವ್ ಮಾಡಿದಾಗ ಮತ್ತೆ ಅದನ್ನ ಸ್ಕ್ರಬ್ ಅಂತ ಹೇಳ್ತಾರೆ ನೈಲ್ ಸ್ಕ್ರಬ್ ಮತ್ತೆ ನೈಲ್ ಫೈಲರ್ ಅಂತ ಕೂಡ ಹೇಳ್ತಾರೆ ಇದನ್ನ ನೀವು ಉಗುರು ಮೇಲೆ ಮಾಡಿದಾಗ ಉಗುರು ತುಂಬ ಸಾಫ್ಟಾಗಿ ಕಾಣಿಸುತ್ತೆ ಶೈನಿಂಗಾಗಿ ಕಾಣಿಸುತ್ತೆ ಒಂದು ನಿಮ್ಮ ಕೈ ತುಂಬ ಅಟ್ರಾಕ್ಟಿವ್ ಆಗಿ ಕೂಡ ಕಾಣಿಸುತ್ತೆ ಉಗುರು ಬೆಳೆಸಿ ಅದಕ್ಕೆ ನೀಟಾಗಿ ನೈಲ್ ಪಾಲಿಶ್ ಹಚ್ಚಿ ನೀವು ಮೆನಿಕ್ಯೂರ್ನ ಕಂಪ್ಲೀಟ್ ಮಾಡ್ಬೋದು ನೋಡಿದ್ರಲ್ಲ ವೀಕ್ಷಕರೇ ಇಂದಿನ ಸಂಚಿಕೆಯಲ್ಲಿ ಮನೆಯಲ್ಲೇ ಹೇಗೆ ನೈಲ್ ಕೇರ್ ಮತ್ತು ಮೆನಿಕ್ಯೂರ್ ಮಾಡ್ಕೋಬೋದು ಅನ್ನೋದನ್ನ ಹೇಳಿದ್ದೀನಿ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಲ್ಲಿವರೆಗೂ ನಮಸ್ಕಾರ